ಹಾಯ್ ಸ್ನೇಹಿತರೆ, ತಮಗೆಲ್ಲ ನಮಸ್ಕಾರಗಳು. Welcome to again Swami Vivekananda Study ಸೆಂಟರ್ಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ಆದ್ಮೇಲೆ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಒಂದು ವಿಡಿಯೋನ ನಾವು ಗಮನಿಸ್ತಾ ಇದ್ದೇವೆ. That is ಯಾವ್ದಪ್ಪ ಅಂದ್ರೆ GPSTR ಮತ್ತು PSTR ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಿಷ್ಟು ವಿಚಾರಗಳು ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನಿಮ್ಮನ್ನ ನೀವು ರೆಡಿ ಮಾಡಿಕೊಳ್ಳಲೇಬೇಕಾಗಿದೆ. ನೆನ್ಪಿಟ್ಟುಕೋರಿ, ನಿಮ್ಮ ಕನಸಿನ ಹುದ್ದೆನ ಪಡಿಬೇಕಾದ್ರೆ ಸ್ವಲ್ಪ ಈ ಒಂದು ವಿಡಿಯೋನ ನಿಮಗೆ ಏನೋ ಒಂದಿಷ್ಟು ವಿಚಾರಗಳನ್ನ ತಿಳಿಸಬಹುದು. ಹಾಗಾಗಿ ದಯವಿಟ್ಟು ಸ್ವಲ್ಪ ಈ ಕಡೆ ಗಮನ ಇರ್ಲಿ ಅಂತ ಹೇಳ್ತಾ, ಆತ್ಮೀಯರೇ, ಬರ್ತಕ್ಕಂಥ ದಿನಗಳಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರೆ PSTR, GPSTR ಜೊತೆಗೆ HSTR ಸಹಿತ ನೇಮಕಾತಿಗಳು ಆಗುವಂತ ಸಾಧ್ಯತೆಗಳು ತುಂಬಾನೇ ಇದಾವೆ, ತ್ವರಿತಗತಿಯಲ್ಲಿದ್ದಾವೆ, ಗಮನಿಸಬೇಕಾಗ್ತಾ ಇದೆ. ಯಾಕೆಂದ್ರೆ ನಾವು ಕಳೆದ 2022ರಲ್ಲಿ ಸಹಿತ ನಾವು ನೋಡ್ತಾ ಇದ್ದೇವೆ. ಯಾಕೆಂದ್ರೆ 2022 ಫೆಬ್ರವರಿ ಮಾರ್ಚ್ನಲ್ಲಿ ಏನಾಗಿತ್ತಪ್ಪ ಅಂದ್ರೆ ಅಧಿಸೂಚನೆ ಆಗಿತ್ತು. ಮೇದಲ್ಲಿ ಏನಾಗಿತ್ತು ಹೇಳ್ರಿ, ಎಕ್ಸಾಮ್ಗಳನ್ನ ಬಂದಿದ್ದು. ಕೇವಲ 60 ದಿನಗಳು ಮಾತ್ರ ನಮಗೆ ಪರೀಕ್ಷೆಗೆ ಏನಂತ ಹೇಳ್ರಿ ಟೈಮ್ ಅನ್ನ ಕೊಡಲಾಗಿತ್ತು, ನೆನ್ಪಿಟ್ಕೋರಿ. ಅಷ್ಟೇ ಯಾಕೆ ಸ್ನೇಹಿತರೆ, ಇದಕ್ಕಿಂತ ಮುಂಚೆ 2021 ನವೆಂಬರ್ದಲ್ಲಿ ಏನ್ ಮಾಡಿರಪ್ಪ ಅಂತಾರೆ TET paper ಅನ್ನ ನಡೆದಿದ್ರು. ಡಿಸೆಂಬರ್ದ ರಿಸಲ್ಟ್ ಬಂತು. ಫೆಬ್ರವರಿ, ಜನವರಿ, ಫೆಬ್ರವರಿ, ಸಾರಿ, ಜನವರಿ ಮೇ ರಿಸಲ್ಟ್ ಬಂತು. ಫೆಬ್ರವರಿಲಿ ಕಾಲ್ ಫಾರ್ಮ್ ಅದು. ಇದರ ಅರ್ಥ ಏನಪ್ಪಾ ಅಂತಾರ, ಅದೇ ಒಂದು ಸಿಚುವೇಶನ್ ಈ ಬಾರಿಯೂ ಸಹಿತ ಏನಾಗ್ತಾ ಇದೆ ಹೇಳ್ರಿ, ಕ್ರಿಯೇಟ್ ಆಗ್ತಾ ಇದೆ, ನೆನ್ಪಿಟ್ಕೋರಿ. ಹೌದಾ? ಏನ್ ನೋಡ್ರಿ, ಈಗಾಗಲೇ ಏನಾಗಿದೆ ಹೇಳ್ರಿ, 2025 ಡಿಸೆಂಬರ್ನಲ್ಲಿ ಏನಾಯ್ತು, TET paper ಮುಗೀತು. ನಮ್ಮ ಪ್ರಕಾರ 2026 ಫೆಬ್ರವರಿ ಅಥವಾ ಜನವರಿ ಅಥವಾ ಮಾರ್ಚ್ ಇಷ್ಟರೊಳಗ ನೇಮಕಾತಿ ಅಧಿಸೂಚನೆ ಪಕ್ಕಾ ಏನಾಗ್ತದೆ ಹೇಳ್ರಿ, ಹಾಗೆ ಆಗ್ತಾ ಇದಾವೆ, ನೆನ್ಪಿಟ್ಕೋರಿ. ಈ ಅಧಿವೇಶನದಲ್ಲಿ ಎಲ್ಲವೂ ಸಹಿತ ನಿಮ್ಗೆ ಕ್ಲಾರಿಟಿಯಾಗಿ ಸಿಗ್ತಾ ಇದೆ. ಸುಮ್ಮನೆ ಟೈಮ್ ಅನ್ನ ವೇಸ್ಟ್ ಮಾಡ್ಕೋಕ್ ಹೋಗ್ಬೇಡ. ನಾನು ಮೊದಲೇ ಹೇಳಿದ್ದೀನಿ, ನಿಮ್ಮ ಕನಸಿನ ಹುದ್ದೆಯನ್ನ ಪಡಿಬೇಕಾದ್ರೆ ಸ್ವಲ್ಪ ಎಚ್ಚರವಾಗಿರ್ರಿ. ಯಾಕೆ ಎಚ್ಚರವಾಗಿರಿ ಅಂದ್ರೆ, ನಾನು ಈಗಾಗಲೇ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೇನೆ, ಅತಿ ಹೆಚ್ಚು ಕಾಂಪಿಟೇಟರ್ಗಳಿದ್ದಾರೆ, ಸ್ಪರ್ಧೆಗಳು ಬಹಳ ಇದಾವೆ, ರೈಟ್? ಸ್ಪರ್ಧಾರ್ಥಿಗಳು ತುದಿಗಾಲಿನಲ್ಲಿ ನಿಂತಿದ್ದಾರೆ, ರೈಟ್? ಸೊ ಓಟ ಶುರು ಮಾಡ್ಲೇಬೇಕು ನೀವು. ಓಟ ಇವಾಗ ಸ್ಟಾರ್ಟ್ ಮಾಡಿದ್ರ ಸೊ ಇಲ್ಲಿಗೆ ಏನಾಗ್ತದೆ ಹೇಳ್ರಿ, ರೀಚ್ ಆಗಿರ್ತದೆ. ಈ ನೋಟಿಫಿಕೇಶನ್ ಆಗೋದ್ರೊಳಗೆ ಪುನಃ ರಿವಿಷನ್ ಸ್ಟಾರ್ಟ್ ಆಗಿರ್ತಾ ಇದೆ, ನೆನ್ಪಿಟ್ಕೊರಿ. ಹಾಗಾಗಿ ನಿಮ್ಮ ಓಟಕ್ಕೆ ಬ್ರೇಕ್ ಹಾಕ್ಲಿಕ್ಕೆ ಹೋಗಬೇಡಿ, ದಯವಿಟ್ಟು ತಾವು ಗಮನಿಸಬೇಕು. ಯಾಕಂದ್ರೆ ಇಲ್ಲಿವರೆಗೆ ಕಾದಿದ್ದು ಸಾಕಲ್ರಿ, 2-3 ವರ್ಷ ಕಾದಿದ್ದೀರಾ ಪರೀಕ್ಷೆಗಾಗಿ. PSTR ಸುಮಾರು 10 ವರ್ಷದಿಂದ ಕಾಯ್ತಾ ಇದ್ದೀರಾ. ಸೊ ಇಂಥ ಅವಕಾಶಗಳು ಮತ್ತೆ ಸಿಗೋದೇನಾಗ್ತದಪ್ಪ ಆ ಥರ ಬಹಳಷ್ಟು ಕಠಿಣ ಆಗ್ತಾ ಇದೆ, ಹೌದಾ? ಒಂದ್ ಮಾತಲ್ಲ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ತಮ್ಮಲ್ಲಿ ವಿನಂತಿ ಏನಪ್ಪಾ ಅಂತಾರ, ಇಲ್ಲಿವರೆಗೆ ನೀವು ಕಲ್ತಿದ್ದು ಅದು ಬಳಕೆ ಬರಬೇಕಾದ್ರೆ, ಅದರಿಂದ ಉಪಯೋಗ ನಿಮ್ಗೆ ಏನಾದ್ರು ಆಗ್ಬೇಕಾದ್ರೆ, ಬರ್ತಕ್ಕಂಥ ಅವಕಾಶಗಳನ್ನ ಯಾವುದೇ ಕಾರಣಕ್ಕೂ, ಯಾವುದೇ ಸಂದರ್ಭ ಬರಲಿ, ಪರಿಸ್ಥಿತಿ ಬರಲಿ, ಅನಾನುಕೂಲಗಳು ಬರಲಿ, ರೈಟ್? ಸೊ ದಯವಿಟ್ಟು ತಾವೇನ್ ಮಾಡ್ರಿ ಅಂದ್ರ ಮಿಸ್ ಮಾಡ್ಕೊಕ್ ಹೋಗ್ಬೇಡಿ, ರೈಟ್? ಯಾಕಂದ್ರೆ ಒಂದು ದೊಡ್ಡ ಬಿಗ್ ನೇಮಕಾತಿನ ಆಗುವಂತ ಸಾಧ್ಯತೆಗಳು ತುಂಬಾನೇ ಇದಾವೆ. ಎಲ್ಲದರಲ್ಲೂ ಸಹಿತ ನಿಮ್ಗೆ ಅವಕಾಶಗಳು ಸಿಗ್ತಾ ಇದಾವೆ. ಹಾಗಾಗಿ ದಯವಿಟ್ಟು ಇವುಗಳನ್ನ ಏನ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಮಿಸ್ ಮಾಡ್ಕೊಕ್ ಹೋಗ್ಬೇಡಿ. ಬನ್ನಿ, ಹಾಗಾದ್ರೆ ನೀವೆಲ್ಲ ಏನೇನ್ ಮಾಡಿದೀರ ಅನ್ನೋದು ಒಂದಿಷ್ಟು ವಿಚಾರಗಳನ್ನ ಚರ್ಚೆ ಮಾಡ್ತಾ ಇದ್ದೇನೆ. ಸೊ ತಾವಿಲ್ಲಿ ಗಮನಿಸ್ತಾ ಇದ್ದಾರ, ಸ್ಟಡಿ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಇಲ್ಲಿವರೆಗೆ ನೋಡಿ, ಈಗಾಗಲೇ ಎಕ್ಸಾಮ್ಗಳು ಕಂಪ್ಲೀಟ್ ಆಗಿದಾವೆ. TET ಎಕ್ಸಾಮ್ಗಳು ಕೀ ಆನ್ಸರ್ಗಳು ಸಹಿತ ಬಿಟ್ಟಿದ್ದಾವೆ. ಕೀ ಆನ್ಸರ್ಗಳು ಬಹಳಷ್ಟು ಅಭ್ಯರ್ಥಿಗಳನ್ನ ಕಳಿಸ್ತಾ ಇದ್ದಾರೆ. ಬಹಳಷ್ಟು ಅಭ್ಯರ್ಥಿಗಳು ಎಲಿಜಿಬಲ್ ಆಗಿದ್ದು ಖುಷಿಯಾಗಿದೆ. ನಮ್ಮ ಕ್ಲಾಸ್ಗಳನ್ನ ಕೇಳಿ ಎಲ್ಲ ಡೈರೆಕ್ಟ್ ಅವಾಗ ಕ್ವಶನ್ಸ್ ಬಂದು ಎಲ್ಲರೂ ಫುಲ್ ಈಸಿ ಇದೆ ಸರ್, ಫುಲ್ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಗಿದೆ, ನಾವು ಗ್ಯಾರಂಟಿ ಆಗ್ತೇವೆ. ಎಸ್, ಡೆಫಿನೆಟ್ಲಿ ಆಗ್ತೇವೆ. ಬಟ್ ನಿಮ್ಮ ಅಂಕಗಳು ಏನಾಗಿದಾವೆ? ಕಡಿಮೆ ಆಗಿದಾವೆ. ಕೆಲವರಿಗೆ ಕೇಳ್ತಾ ಇದೆ, ಯಾಕೆ ಕಡಿಮೆ ಆದವು ರೀ, ಸೊ ಏನೇನು ಸಮಸ್ಯೆಗಳಾದವು ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಅವ್ರೇನಾದ್ರು ಸರ್ ಇನ್ನೊಂದು ಸ್ವಲ್ಪ ಓದ್ಬೇಕಾಗಿತ್ತು ರೀ, ಇನ್ನೊಂದು ಸ್ವಲ್ಪ ಓದಬೇಕಾಗಿತ್ತು ಅಂತಂದು ಹೇಳಿದ್ರು. ಆ ಒಂದೊಂದು ಟಾಪಿಕ್ ಓದ್ತಿದ್ದಂದ್ರೆ ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಿದ್ದೆ ಅಂದ್ರೆ ಸೊ ಏನಾಗ್ತಿತ್ತಪ್ಪ ಅಂತಂದ್ರೆ ಇನ್ನೂ ಸ್ಕೋರ್ ಹೆಚ್ಚಾಗ್ತಿತ್ತು ರೀ. ಈ ರೀಸನ್ನ ಯಾರೂ ಕೇಳೋದಿಲ್ಲ, ನೆನ್ಪಿಟ್ಕೋರಿ. ಸಾಧನೆ ಮಾಡೋರಿಗೆ ಕಾರಣಗಳ ಬೇಕಿಲ್ಲ, ನೆನ್ಪಿಟ್ಕೋರಿ. ಸರ್, ನೇಮಕಾತಿ ಸ್ವಲ್ಪ TET notification ಏನಾಯ್ತಂದ್ರ ಸ್ಪೀಡ್ ಐತ್ರಿ, ಕೇವಲ 40 ದಿವಸ ಮುಗಿಸ್ಬಿಟ್ರು ಅಂತಂದು ಅಂತಿರ್ತಾರೆ ಕೆಲವರು, ಹೌದಾ? Yes, that is also not a reason. ನೋಡಿ, ನೇಮಕಾತಿ 45 ದಿವಸನ TET exam ಮುಗಿದು ಹೋದ್ರಿ, 40ರಿಂದ 50 ದಿವಸನಾಗ, ಹೌದಾ? ಇದನ್ನ ಯಾರು ಕೇಳೋದಿಲ್ಲ ರೀ. ನಿಮ್ದು ಸ್ಕೋರ್ ಅನ್ನ ಮಾತ್ರ ಕೇಳ್ತಕ್ಕಂತ ಸಮಾಜ ಇದೆ ಹೊರತು ನಿಮಗೆ ಟೈಮ್ ಎಷ್ಟು ಕೊಟ್ಟಿದ್ರು, ನೀವು ಎಷ್ಟು ಓದಿದಿರಿ, ನೀವೇನೇ ಎಷ್ಟು ಓದಿಲ್ಲ, ನೀವು ಓದದೇ ಇದ್ರೆ ಎಕ್ಸಾಮ್ ಇನ್ನ ಮುಂದೆ ಹಾಕ್ತಾರ? ಯಾವತ್ತೂ ಸಾಧ್ಯ ಇಲ್ಲ. ಯಾರಿಗಾಗಿಯೂ ಯಾರ ಸಲುವಾಗಿಯೂ ಸಹಿತ ಸಮಯ ಯಾವತ್ತು ಯಾರನ್ನು ಕಾಯುವುದಿಲ್ಲ. Because time has no holiday. ಸಮಯಕ್ಕೆ ಯಾವುದೇ ರೀತಿಯ ರಜೆ ಇರುವುದಿಲ್ಲ. ಅದು ಹೋಗ್ತಾನೆ ಇರ್ತಾ ಇದೆ, ಚಲಿಸ್ತಾನೆ ಇರ್ತಾ ಇದೆ, ನಡೀತಾನೆ ಇರ್ತಾ ಇದೆ. ನಾವು ನಮ್ಮ ಸಮಯವನ್ನ ನಾವೇನ್ ಮಾಡ್ಕೋಬೇಕು, ಉಳಿಸಿಕೊಳ್ಳುವಂತ ಪ್ರಯತ್ನ ಇಲ್ಲಿ ಮಾಡ್ಬೇಕಾಗ್ತೈತಿ, ನೆನ್ಪಿಟ್ಕೊಳ್ಳಿ, ರೈಟ್? ಸೊ ಹಾಗಾಗಿ ನೇಮಕಾತಿ ಅಧಿಸೂಚನೆ ಏನೈತ್ರಿ ಸರ್, ಲೇಟ್ ಐತ್ರಿ, ಸ್ಪೀಡ್ ಮಾಡ್ರಿ, ಪ್ರೆಷರ್ ಐತ್ರಿ. ಸೊ ಅದನ್ನ ಯಾರು ಕೇಳೋದಿಲ್ಲ ರೀ ಸ್ನೇಹಿತರೆ. ಕೇಳೋದು ಅಂದರೆ ಎಲಿಜಿಬಲ್ ಆಗಿದ್ದೀರೋ ಇಲ್ಲೋ, ಸ್ಕೋರ್ ಎಷ್ಟಾಗಿದೆ ಅನ್ನೋದು ಮಾತ್ರ ಕೇಳ್ತಾರೆ ಹೊರತು ನಿಮ್ಮ ರೀಸನ್ಗಳನ್ನ ಯಾರು ಕೇಳೋದಿಲ್ಲ, ನೆನ್ಪಿಟ್ಕೋರಿ, ರೈಟ್? ಸೊ ಸ್ವಲ್ಪ ಓದ್ಬೇಕಾಗಿತ್ರಿ ನೇಮಕಾತಿ, ರೈಟ್? ಸೊ ಗಡಿಬಿಡಿ ಐತ್ರಿ ಸರ್, ಗಡಿಬಿಡಿಯಲ್ಲಿ ಎಲ್ಲಾ ಓದ್ಲಿಲ್ಲ ರೀ, ರೈಟ್? ಗಡಿಬಿಡಿಯಲ್ಲಿ ಓದ್ಲಿಲ್ಲ ರೀ, ರೈಟ್? ಗಡಿಬಿಡಿಯಲ್ಲಿ ಕ್ವಶನ್ ಪೇಪರ್ ಅನ್ನ ಪ್ರಾಕ್ಟೀಸ್ ಮಾಡ್ಲಿಲ್ಲ ರೀ, ಪ್ರಾಕ್ಟೀಸ್ ಟೆಸ್ಟ್ಗಳನ್ನು ಬಿಡಿಸ್ಲಿಲ್ಲ ರೀ. ಸೊ ಹೀಗಾಗಿ ಸ್ವಲ್ಪ ಏನೈತೆ ಹೇಳ್ರಿ, ಗಡಬಡಿಸಿದಂಗ ಐತ್ರಿ, ಹಾಗಾಗಿ ಸ್ಕೋರ್ ಐತಿಲ್ಲ ಅವ್ರಿ, ಇನ್ನೂ ಆಗ್ತೈತ್ರಿ. ಈ ಏನ್ ರೀಸನ್ಗಳು ಹೇಳ್ತಾ ಇದಾರಲ್ಲ, ಈ ರೀಸನ್ಗಳು ಮುಂದಿನ ದಿನಗಳಲ್ಲಿ ಬರಬಾರ್ದು ಅನ್ನೋದೇ that is ಇವತ್ತಿನ ವಿಡಿಯೋದ ಮೇನ್ ಇಂಟೆನ್ಷನ್ ಇದೆ ಸ್ನೇಹಿತರೆ, ನೆನ್ಪಿಟ್ಟುಕೊಳ್ಳಿ, ರೈಟ್? ಸೊ ಹಾಗಾಗಿ ಗಡಿಬಿಡಿಯಲ್ಲಿ ಮಾಡಿದ್ರಿ, ಸೊ ಹೀಗಾಗಿ ಬೇಗನೆ ಆಗ್ಲಿಲ್ಲ ರೀ ಸರ್, ಬೇಗನೆ ನಮಗ್ ಮಟೀರಿಯಲ್ ಸಿಗ್ಲಿಲ್ಲ ರೀ, ಬೇಗನೆ ಮಟೀರಿಯಲ್ ಸಿಗ್ಲಿಲ್ಲ ರೀ. ಅಲ್ಲಿ ಇಲ್ಲಿ ಯೂಟ್ಯೂಬ್ ಸರ್ಚ್ ಮಾಡಿ, ಗೂಗಲ್ ಸರ್ಚ್ ಮಾಡಿ, ಅದರಲ್ಲೇನೆ ನಮ್ದು ಅತಿ ಹೆಚ್ಚು ಟೈಮ್ ಏನೈತ್ರಿ ವೇಸ್ಟ್ ಆಯ್ತ್ರಿ. ಈ ಮಾತುಗಳು ಯಾವತ್ತೂ ಸಹಿತ ನಿಮಗ್ ಸತ್ಯ ಇರ್ತಾವೆ, ಎಕ್ಸಾಕ್ಟ್ಲಿ ಕರೆಕ್ಟ್ ಹೇಳ್ತೀರಿ. ಯಾಕಂದ್ರೆ ನಿಮ್ಮ ಮನಸ್ಸಿನ ಮಾತುಗಳನ್ನ ಕರೆಕ್ಟ್ ಆಗಿ ಎಕ್ಸ್ಪ್ಲೋರ್ ಮಾಡ್ತಾನೆ ಇರ್ತಾ ಇದಾರೆ, ಅದು ಕರೆಕ್ಟ್ ಆಗ್ತದೆ. ಅದು ಬಟ್ ನಿಮ್ಮ ಮನಸ್ಸಿಗೆ ಮಾತ್ರ ಗೊತ್ತು, ಬಟ್ ಸಮಾಜಕ್ಕೆ ಗೊತ್ತಿಲ್ಲ ರೀ. ಯಾಕಂದ್ರೆ ಸಮಾಜ ಏನ್ ನಿಮ್ಗೆ ನೋಡ್ತದೆ ಹೇಳ್ರಿ, ಸ್ಟಡಿ ಮಾಡೋದಪ್ಪ, ಓದ್ತಾ ಇದ್ದೇನೆ, ವರ್ಷ ಆಯ್ತು ಓದಾದಾನೆ, B.Ed ಯಾವಾಗ ಐತಿ, D.Ed ಐತಿ, ಅವಾಗಿಂದ ಓದ್ತಾ ಇದ್ದೇನೆ. ನೀವು ಕಲ್ಸೋದು ಜಾಬ್ ಮಾಡೋದು ಯಾರು ನೋಡಂಗಿಲ್ಲ ರೀ.
ಓದ್ತಾ ಇದ್ದಾನೆ ಅಂದ್ರೆ ಆಗ್ತದ, ಭರವಸೆ ಇರ್ತದ, ಅಷ್ಟೇ ಇಟ್ಟಿರ್ತಾರೆ ಹೊರತು ನಿಮ್ದು ಎಕ್ಸಾಮ್ ರಿಸಲ್ಟ್ ಬಂದ ಕೂಡ ಆಗಿದೋ ಇಲ್ಲೋ, ಸ್ಕೋರ್ ಎಷ್ಟಾಗಿದೆ, ಯಾವ ಕಡೆಯಿಂದ ಇದ್ದಾರೋ, ಎಲ್ಲಿ ಏನಾಯ್ತು, ಯಾರು ಕೇಳಂಗಿಲ್ಲ, ಅದಕ್ಕೆ ಯಾರು ನಿಮಗೆ ರೆಸ್ಪಾನ್ಸ್ ಮಾಡೋದಿಲ್ಲ, ರೈಟ್? ಹಾಗಾಗಿ ನಿಮ್ಮ ಪುನರಾವಲೋಕನ, ಆತ್ಮಾವಲೋಕನ ನಿಮ್ಮಿಂದನ ಆಗಬೇಕು, ನೆನ್ಪಿಟ್ಕೋರಿ, ರೈಟ್? ಈ ಅಂಶಗಳು ಬಹಳ ಇಂಟ್ರೆಸ್ಟಿಂಗ್ ಇದಾವೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಯಾಕಂದ್ರೆ ನಿಮ್ಮನ್ನೇ ನೀವು ಏನ್ ಮಾಡ್ಕೋಬೇಕು, ತಿದ್ದಿಕೊಳ್ಳುವಂತ ಕೆಲಸ ಆಗ್ಲೇಬೇಕಾಗ್ತೈತಿ. ಮುಂದಿನ ದಿನಗಳು ಇವತ್ತಿಂದ ಏನ್ ಬರ್ತದಲ್ರಿ, ಆ ಮುಂದಿನ ದಿನಗಳಲ್ಲಿ ನಿಮ್ಮಿಂದನ ಅದೇನಾಗಬೇಕು, ತಿದ್ದುಪಡಿಯಾಗಿ ಅವು ಬದಲಾವಣೆಯಾಗಿ ಅದು ಹೊಸತನ ರೂಪವನ್ನ ಪಡ್ಕೊಂಡಿದ್ದೆ ಆದ್ರೆ ಮಾತ್ರ ಏನಾಗ್ತದೆ ಅಂದ್ರೆ ನೀವು ಅಂದುಕೊಂಡಂತ ಆ ಕನಸಿನ ಹುದ್ದೆನ ಏನ್ ಮಾಡ್ಬೋದು, ಈಡೇರ್ಲಿಕ್ಕೆ ಅಥವಾ ಪಡಿಲಿಕ್ಕೆ ಸಾಧ್ಯವಿದೆ. ಇಲ್ಲಂದ್ರ ಅವಾಗೂ ಸಹಿತ ನಾವು ಇವೇ ರೀಸನ್ಗಳನ್ನ ಏನ್ ಮಾಡ್ಬೇಕಾಗ್ತೈತಿ, ಹೇಳುವಂತ ಪರಿಸ್ಥಿತಿ ಬರುವಂತ ಸಾಧ್ಯತೆ ಇರ್ತಾ ಇದೆ. ಇವೆಲ್ಲ ಹೆಂಗ್ ಹೇಳ್ತಾ ಅಂದ್ರೆ ಅದೇ ನಿಮ್ ಸೈಕಾಲಜಿ ಇರ್ತಲ್ಲ, ರಕ್ಷಣಾತ್ಮಕ ತಂತ್ರಗಳು ಅಂತ ನಾವು ಕರಿತಾ ಇದ್ದೇವೆ, ಮೆಕ್ಯಾನಿಸಮ್, ಡಿಫೆನ್ಸ್ ಮೆಕ್ಯಾನಿಸಮ್ಗಳು ಅಂತ ನಾವು ಕರಿತಾ ಇದ್ದೇವೆ. ಸೊ ಅದು ಯಾರು ಇಲ್ಲ, ನಮಗಷ್ಟೇ ರೀ, ಎಲ್ಲಾರ್ದೂ ಕಡಿಮೆ ಆಗಿದೆ ಅಂತ ಅಂತಿರ್ತಾರೆ, ಎಲ್ಲರಿಗೂ ಅದು ತಪ್ಪಾಗಿದೆ, ಎಲ್ಲರಿಗೂ ತಪ್ಪಾಗಿದೆ ಅಂತ ಅದು ನಿಮಗೆ ಈಸಿ ಆಗ್ಬೇಕು, ಆ ರೀತಿ ಸ್ಟಡಿ ಮಾಡ್ರಿ. ನಾನು ಅವಾಗ ಹೇಳಿದೆ, ಮುಂದಿನ ದಿನಗಳು ಹೆಂಗಿರ್ಬೇಕಪ್ಪ ಆತರ ಯಾರಿಗ್ ಬರೋದಿಲ್ಲ ಅದನ್ನ ನಾನ್ ಮಾಡ್ತೇನೆ, ಯಾರಿಗ್ ಬರೋದಿಲ್ಲ ಅದನ್ನ ನಾನ್ ಮಾಡಿ ತೋರಿಸ್ತೇನೆ, ರೈಟ್? ಹಾಗಾಗಿ ನಿಮ್ಮ ಕನಸಿನ ಹುದ್ದೆಗೆ ಇಲ್ಲಿವರೆಗೆ ಇವು ರೀಸನ್ಗಳು ಸಾಕು ಸ್ನೇಹಿತರೆ, ಇದನ್ನ ಬಿಟ್ಟು ಬಿಡೋಣ ಈಗ. ನೆನ್ಪಿಟ್ಕೋರಿ, ಟೈಮ್ ಸಿಗ್ಲಿಲ್ರಿ, ರೈಟ್? ಮಟೀರಿಯಲ್ ಸಿಗ್ಲಿಲ್ರಿ, ಸಾಲ್ವ್ ಮಾಡ್ಲಿಲ್ಲ ಕ್ವಶನ್ ಪೇಪರ್ ರೀ, ಇನ್ನೂ ಸ್ವಲ್ಪ ಹೆಚ್ಚಿಗೆ ಟೈಮ್ ಬೇಕಾಗಿತ್ರಿ, ಇನ್ನೂ ಸ್ವಲ್ಪ ನಾವ್ ಏನ್ ಮಾಡ್ಬೇಕಿತ್ತು, ಓದ್ಬೇಕಾಗಿತ್ರಿ, ಹೌದಾ? ನೆಕ್ಸ್ಟ್ ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೇಕಾಗಿತ್ರಿ, ರೈಟ್? ಎಲ್ಲಾ ಸಬ್ಜೆಕ್ಟ್ಗಳನ್ನ ನಾನು ಕವರ್ ಮಾಡ್ಲಿಲ್ಲ ರೀ, ಕವರ್ ಮಾಡ್ಬೇಕಾಗಿತ್ತು. ಇಲ್ಲಾಂದ್ರೆ 120 ಗ್ಯಾರಂಟಿ ಮಾಡ್ತಿದ್ದೆ, 100+ ಮಾಡ್ತಿದ್ದೆ, 130ಗೆ ಹೋಗ್ತಿತ್ತು, ಹುಡುಗಾಗ್ತೀನಿ ರೀ. ಬಟ್ ಮುಗಿದ್ ಹೋಗ್ಯದ ರೀ, TET exam ಮುಗಿದ್ ಹೋಗ್ಯದ. ಯಾವ ರೀಸನ್ಗಳು ಕೊಟ್ಟರು ಸಹಿತ ಮತ್ತೊಮ್ಮೆ ಎಕ್ಸಾಮ್ ನಿಮ್ ಸಲುವಾಗಿ ಯಾವತ್ತೂ ನಡೆಯೋದಿಲ್ಲ ರೀ. ಇವನ್ನ ಅರ್ಥ ಮಾಡ್ಕೊಳ್ಬೇಕು. ಇದೇ ಒಂದು ಸಿಚುವೇಶನ್ ಅನ್ನ ಇಲ್ಲಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಎಲ್ಲಿ? ಮುಂದಿನ ದಿನಗಳಲ್ಲಿ ನೆನ್ಪಿಟ್ಕೋರಿ, ಮುಂದಿನ ದಿನಗಳಲ್ಲಿ ನೀವು ಬರ್ತಕ್ಕಂಥ ಏನು ಪರೀಕ್ಷೆಗಳು ಬರ್ತಾ ಇದಾವಲ್ಲ, ಯಾವುದು ಅದು GPSTR ಆಗಿರ್ಬೋದು, PSTR ಆಗಿರ್ಬೋದು, HSTR ಆಗಿರ್ಬೋದು, ಇವೇನು ಬರೆಯುವಂತ ಸಾಧ್ಯತೆಗಳಿದಾವಲ್ರಿ, ಇದರಲ್ಲಿ ಇವು ಆಗಬಾರ್ದು. ಸ್ಪೀಡ್ ನೋಟಿಫಿಕೇಶನ್ ಮಾಡ್ರಿ, ಹಂಗಾಗಿ ಟೈಮ್ ಸಿಗ್ಲಿಲ್ಲ ರೀ, ಮಟೀರಿಯಲ್ ಸಿಗ್ಲಿಲ್ಲ ರೀ, ಓದ್ಲಿಕ್ಕೆ ಟೈಮ್ ಸಿಗ್ಲಿಲ್ರಿ, ರೈಟ್? ಸೊ ನೆವರ್ ರೀಸನ್ ಇಲ್ಲ. ಇನ್ನೂ ಕೆಲವೊಂದು ರೀಸನ್ಗಳಿದಾವೆ, ನಾನು ನಿಮ್ಗೆ ಚರ್ಚೆ ಮಾಡ್ತೀನಿ ಆ ರೀಸನ್ಗಳನ್ನ. ನೋಡ್ರಿ, ಇಷ್ಟ ರೀಸನ್ಗಳಲ್ಲ ರೀ, ಇದ್ರ ಜೊತೆಗೆ ಇನ್ನೂ ಕೆಲವೊಂದು ರೀಸನ್ಗಳಿದಾವೆ. ಏನಪ್ಪಾ ಅಂತಂದ್ರೆ ನೋಡ್ರಿ, ಕೆಲವೊಬ್ರು ಸರ್ ಕೆಲಸ ಭಾಳ ಐತ್ರಿ, ಡೈಲಿ ಕೆಲಸ ಮಾಡಬೇಕ್ರಿ, ಸೊ ಫ್ಯಾಮಿಲಿ ಮೆಂಬರ್ಗಳದಾವ್ರಿ ಸರ್, ಹೌಸ್ ವೈಫ್ ಇದಾವ್ರಿ, ಫ್ಯಾಮಿಲಿ ಮೆಂಬರ್ ಅದಾವ್ರಿ, ಹೌಸ್ ವೈಫ್ ಇದಾವ್ರಿ, ರೈಟ್? ಸರ್ ಟೀಚಿಂಗ್ ಮಾಡಕ್ ಹೋಗ್ತಾವ್ರಿ ನಾವ್ರಿ, ಸೊ ಟೈಮ್ ಸಿಗ್ತಾ ಇಲ್ಲ ರೀ ಸರ್, ಎಲ್ಲಾ ಸ್ಟಡಿ ಮಾಡಕ್ ಆಗ್ತಾ ಇಲ್ಲ ರೀ, ರೈಟ್? ಸರ್ ಆಲ್ರೆಡಿ ನಾವು ಜಾಬ್ನಲ್ಲಿ ಇದಾವ್ರಿ, ಆಲ್ರೆಡಿ ನಾವು ಜಾಬ್ ಮಾಡ್ತಾ ಇದಾವ್ರಿ ಸರ್, ಈಗ ಪ್ರೈವೇಟ್ ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ರೈಟ್? ಜಾಬ್ನಲ್ಲಿ ಇದಾವ್ರಿ, ಟೀಚಿಂಗ್ ಡೈಲಿ ಮಾಡ್ತಾ ಇದಾವ್ರಿ ಸರ್, ಕ್ಲಾಸ್ಗಳನ್ನ ಮಾಡ್ತಾ ಇದಾವ್ರಿ, ಟ್ಯೂಷನ್ಸ್ಗಳನ್ನ ಮಾಡ್ತಾ ಇದಾವ್ರಿ, ಕೆಲಸದಲ್ಲಿ ಬಿಜಿ ಆಗಿದಾವ್ರಿ, ಫ್ಯಾಮಿಲಿ ಮೆಂಬರ್ ಅದಾರಿ, ಸೊ ನಮ್ದು ಬಿಗ್ ಜಾಯಿಂಟ್ ಫ್ಯಾಮಿಲಿ ಅದ ರೀ ಸರ್, ಹೌದಾ? ಸೊ ಎಕ್ಸಾಕ್ಟ್ಲಿ ರೈಟ್ ರೀ, ನಮ್ದು ಹೆಲ್ತ್ ಇಶ್ಯೂ ಇದೆ ರೀ sir, right? So health issue ಇದೆ ರೀ ಸರ್.
ಸರ್ ಮನೆಯಲ್ಲ ಸಣ್ಣ ಮಕ್ಕಳು ಅದಾರೆ, ಚಿಕ್ಕ ಮಕ್ಕಳು ಅದಾರೆ, ಅವ್ರನ್ನ ನೋಡ್ಕೊಳ್ಬೇಕು. ಎಕ್ಸಾಕ್ಟ್ಲಿ ರೈಟ್, ಇವೆಲ್ಲರಿಗೂ ಸಮಸ್ಯೆಗಳಿರೋದು. These are all problem everyone face, ಎಲ್ಲರೂ ಫೇಸ್ ಮಾಡ್ತಿರ್ತಾರೆ. ಮನೇಲಿ ಗದ್ದಲಿದೆ, ಕುಟುಂಬಗಳ ಗದ್ದಲಿದೆ, ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಅವು ಯಾವ ಪರೀಕ್ಷೆಗೆ ಪೇಪರ್ ಬರೋದಿಲ್ಲ, ಇವು ಯಾವ ಪರೀಕ್ಷೆಗೆ ಬರೋದಿಲ್ಲ ರೀ. ಪರೀಕ್ಷೆಗೆ ಬರೋದು ಪ್ರಶ್ನೆ ಪತ್ರಿಕೆ ನೀವು, ಪ್ರಶ್ನೆ ಪತ್ರಿಕೆಗೆ ಉತ್ತರ ಕೊಡೋರು ನೀವು, ಇವ್ರ್ಯಾರು ಉತ್ತರ ಕೊಡಂಗಿಲ್ಲ, ನೆನ್ಪಿಟ್ಕೋರಿ. ಜಾಯಿಂಟ್ ಫ್ಯಾಮಿಲಿ ಆಗಿರ್ಬೋದು, ಬಿಗ್ ಫ್ಯಾಮಿಲಿ ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ಅಥವಾ ತಂದೆ ತಾಯಿ ಆಗಿರ್ಬೋದು, ಅಥವಾ ನಿಮ್ಮ ಸುತ್ತಮುತ್ತಲಿನ ಜನ ಆಗಿರ್ಬೋದು, ಸೊಸೈಟಿ ಆಗಿರ್ಬೋದು, ನಿಮ್ಮ ಕೆಲಸ ಮಾಡ್ತಕ್ಕಂಥ ಸಂಸ್ಥೆ ಆಗಿರ್ಬೋದು, ಅಥವಾ ನೀವು ಜಾಬ್ ಮಾಡ್ತಕ್ಕಂಥ ಪ್ಲೇಸ್ ಆಗಿರ್ಬೋದು, ನೀವು ಹೋಗೋ ಬರೋ ಜನರ ದಾರಿಯಲ್ಲಿ ಸಿಗ್ತಕ್ಕಂಥ ಜನರಾಗಿರ್ಬೋದು, ಯಾರೇ ಆಗಲಿ ಎಷ್ಟೇ ಫ್ರೆಂಡ್ ಇದ್ರು ಸಹಿತ ಇವ್ರು ಯಾರು ನಿಮ್ ಜೊತೆ ಪೇಪರ್ ಬರೋದಿಲ್ಲ, ನೆನ್ಪಿಟ್ಕೋರಿ. ಬರೋರು ನೀವು, ನಿಮ್ ಮನಸ್ಸು ಮಾತ್ರ ನೆನ್ಪಿಟ್ಕೋರಿ. ನೀವು ನಿಮ್ ಮನಸ್ಸು. ಅವಕಾಶಗಳು ಸಿಗ್ತಾ ಇದ್ದಾವೆ. ಎಲ್ಲರಿಗೂ ಫ್ಯಾಮಿಲಿ ಮೆಂಬರ್ ಇರ್ತಾರೆ. ಸಮಸ್ಯೆ ಜೀವನ ಅಂದ್ರೆ ಎಲ್ಲಾ ಜಂಜಾಟಗಳು ಇರೋದ್ರಿ. ಆ ಜೀವನ ಜಂಜಾಟವನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಸ್ಟಡಿ ಬಗ್ಗೆ ಗಮನ ಕೊಟ್ಟು ಏನ್ ಓದಬೇಕು, ಆ ಎಲ್ಲಾ ಕೆಲಸಗಳನ್ನ ಮಾಡ್ತಾ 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 ಏನ್ ಓದ್ಬೇಕು ನಾವು, ಎಷ್ಟು ಟೈಮ್ ನಮಗ್ ಸಿಗ್ತಾ ಇದೆ, ಆ ಟೈಮ್ ಅನ್ನ ಎಲ್ಲಿ ನಾವು ಕವರ್ ಮಾಡ್ಕೋಬೇಕು, ಎಲ್ಲಿ ಟೈಮ್ ಅನ್ನ ಮ್ಯಾನೇಜ್ ಮಾಡಬೇಕು, ಆ ಟೈಮ್ ದಿಂದಾಗಿ ನಾನು ಏನೇನು ಓದ್ಬೇಕು, ನನಗೆ ವೀಕ್ ಎಲ್ಲೆಲ್ಲಿ ಆಗಿದೆ ಈಗಾಗಲೇ ಎಕ್ಸಾಮ್ದಾಗ, ಅವುಗಳನ್ನ ಯಾವ ರೀತಿ ಫಿಲ್ಅಪ್ ಮಾಡ್ಕೋಬೇಕು, ಕವರ್ ಮಾಡ್ಕೋಬೇಕು ಅನ್ನೋದನ್ನ ಸ್ಕಿಲ್ಗಳನ್ನ ನೀವು ಏನ್ ಮಾಡ್ರಿ, ಡೆವಲಪ್ಮೆಂಟ್ ಮಾಡ್ಕೋರಿ. ನೀವು ಯಾವ ರೀಸನ್ಗಳನ್ನ ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ, ಯಾಕಂದ್ರೆ ಇವುಗಳಿಗೆ ಪರಿಹಾರಗಳು ಯಾರೂ ಕೊಡೋದಿಲ್ಲ. ಆ ಪರಿಹಾರಗಳಿಗೆ ಉತ್ತರಗಳನ್ನ ಹುಡುಕೋರು ನೀವು ಮಾತ್ರ. ಯಾಕಂದ್ರೆ ಇವು ನಿಮ್ಮ ಸಮಸ್ಯೆಗಳು ನಿಮ್ಮನ್ನ ಬಚಾವ್ ಮಾಡ್ಲಿಕ್ಕೆ ಆಗಿರ್ಬೋದು, ಅಥವಾ ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಆಗಿರ್ಬೋದು, ಅಥವಾ ನಿಜವಾಗ್ಲೂ ಸಮಸ್ಯೆಗಳು ನೀವು ಎದುರಿಸ್ತಾನೆ ಇದ್ದೀರಿ, ನಿಜವಾಗ್ಲೂ ಎದುರಿಸ್ತಾ ಇದ್ದಾರೆ. ನಂಗೆ ಗೊತ್ತಿದ್ರು ಬಹಳಷ್ಟು ಅಭ್ಯರ್ಥಿಗಳು ಹೇಳ್ತಾ ಇದ್ದಾರೆ ನನಗೆ, ರೈಟ್. ಬಟ್ ಆ ಒಂದು ಸಮಸ್ಯೆಗಳನ್ನ ನಾನು ಆಲಿಸಬಹುದು, ನೀವು ಆಲಿಸಬಹುದು, ಮತ್ತೊಬ್ರು ಕೇಳ್ಬೋದು. ಆದ್ರೆ ಪರೀಕ್ಷಾ ಕೇಂದ್ರಗಳು ಅವುಗಳನ್ನ ಕೇಳಲಿಕ್ಕೆ ಸಿದ್ಧರಿಲ್ಲ. ನೆನ್ಪಿಟ್ಕೋರಿ, ಪರೀಕ್ಷಾ ಕೇಂದ್ರಗಳು, ಪರೀಕ್ಷೆಗಳು ಅವು ಯಾವುದನ್ನ ಬಯಸುವುದಿಲ್ಲ. ಬಯಸೋದು ಒಂದೇ, ನಿಮ್ಮಲ್ಲಿರುವ ನಿಜವಾದ ನಾಲೆಜ್ ಅನ್ನ, ರೈಟ್. ಸೊ ದಯವಿಟ್ಟು ಇದನ್ನ ಗಮನಿಸ್ಬೇಕು. ಮತ್ತೊಬ್ಬರ ಮುಂದೆ ಹೇಳ್ಕೋರ್ ಬೇಡ ಅನ್ನಂಗಿಲ್ಲ, ಮನಸ್ಸು ಹಗುರ ಆಗ್ತದೆ, ಒಳ್ಳೇದಾಗ್ಲಿ, ಏನ್ ಸಮಸ್ಯೆ ಇಲ್ಲ. ಬಟ್ ಅದೇ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ವ್ಯಕ್ತಪಡಿಸಿ ಅದರಲ್ಲಿನ ನಮ್ಮ ಮೈಂಡ್ ಅನ್ನ ಹಾಕಿ ಇದ್ದ ಟೈಮ್ ಅನ್ನ ವೇಸ್ಟ್ ಮಾಡಿ ಬರುವಂತ ಪರೀಕ್ಷೆಯಲ್ಲಿ ನಾವು ಸಿದ್ಧತೆಯನ್ನ ಮಾಡಿಕೊಳ್ಳದೇ ಇದ್ದರೆ ಆ ಒಂದು ಹುದ್ದೆ ಮತ್ತಾರ್ದೋ ಪಾಲಾಗ್ತಾ ಇದೆ, ನೆನ್ಪಿಟ್ಕೋರಿ. ಯಾಕೆಂದ್ರೆ ಇನ್ನು ನಾನು ನಿನ್ನೆ ಹೇಳಿಲ್ಲ ವಿಡಿಯೋದಲ್ಲಿ, ಉಳಿವಿಗಾಗಿ ಹೋರಾಟ. ಯಾವ ಪ್ರಾಣಿ ಬಲಿಷ್ಠವಾಗಿರ್ತೈತಿ ಅದು ಪರಿಸರದಲ್ಲಿ ಬದುಕ್ತಾ ಇದೆ. ಈ ಪರೀಕ್ಷೆಯಲ್ಲಿ ಯಾರು ಬಲಿಷ್ಠವಾಗಿ ಪ್ರಯತ್ನ ಪಟ್ಟಿರ್ತಾರೆ, ಛಲದಿಂದ ಓದಿರ್ತಾರೆ, ಕಷ್ಟಪಟ್ಟು ಓದಿರ್ತಾರೆ, ಪ್ರಾಕ್ಟೀಸ್ ಮಾಡಿರ್ತಾರೆ, ಹಾಗೇ ಆಗ್ತೀನಿ ಅನ್ನುವಂಥ ಆತ್ಮವಿಶ್ವಾಸ, ದೃಢ ನಿರ್ಧಾರ ಯಾರು ಹೊಂದಿರ್ತಾರಲ್ಲ ಅವ್ರು ಗೆದ್ದೇ ಗೆಲ್ತಾರೆ, ನೆನ್ಪಿಟ್ಕೋರಿ. ಗೊತ್ತಿರ್ಬೇಕು, ಪ್ರಯತ್ನಕ್ಕ ಯಾವತ್ತೂ ಸೋಲಿಲ್ಲ, ನೆನ್ಪಿಟ್ಕೋರಿ. ಒಂದಲ್ಲ ಒಂದಿನ ಗೆದ್ದೇ ಗೆಲ್ತಾರೆ. ಆ ಗೆಲುವು ನಿಮ್ಮದಾಗ್ಬೇಕಾದ್ರ ಸ್ವಲ್ಪ ಎಚ್ಚರವಾಗಿರಿ, ನಿಮ್ಮ ಕನಸಿನ ಕಡೆಗೆ ಸ್ವಲ್ಪ ಗಮನ ಕೊಡ್ರಿ, ರೈಟ್? ಸೊ ದಯವಿಟ್ಟು ಆತ್ಮೀಯರೇ, ಯಾಕಂದ್ರೆ ಬರುವಂತಹ ಪರೀಕ್ಷೆಗಳು ಏನಾಗ್ತಾ ಅಂದ್ರೆ ಬಹಳಷ್ಟು ಏನಾಗ್ತಾ ಇದೆ ಅಂದ್ರೆ ಕಠಿಣ ಆಗ್ತಕ್ಕಂತ ಸಾಧ್ಯತೆಗಳು. ಕಠಿಣ ಅಂದ್ರೆ ಏನಂದ್ರೆ ಕಾಂಪಿಟೇಷನ್ ಇದೆ ರೀ. ಕ್ವಶನ್ ಈಜಿ ಇದ್ರು ಸಹಿತ ಕಾಂಪಿಟೇಷನ್ ಆಗೋದಲ್ರಿ. ಎಷ್ಟು ಬೇಕು ಅಷ್ಟೇ ವೇಕೆನ್ಸಿನ ಫಿಲ್ಅಪ್ ಮಾಡ್ತಾರೆ. ಇಲ್ಲ ನೀವು ಟ್ಯಾಲೆಂಟ್ ಇದೆ ರೀ, ನಿಮ್ಮ ಅಂಕಗಳು ಹೆಚ್ಚಿಗೋದು ಅಥವಾ ನಿಮ್ಮನ್ನು ಕರ್ಕೊಂಗಿಲ್ಲ ರೀ. ನಂಬರ್ ಆಫ್ ವೇಕೆನ್ಸಿ ಎಷ್ಟಿದಲ್ಲ ಅಷ್ಟೇ ಫಿಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಗಮನ ಕೊಡ್ರಿ, ಸ್ವಲ್ಪ ಸ್ವಲ್ಪ ವಿಚಾರ ಮಾಡ್ರಿ, ಸಿದ್ಧರಾಗಿ. ಅಂದ್ರೆ ವಿವೇಕಾನಂದ ಸರ್ ಹೇಳಿ ಎದ್ದೇಳ್ರಿ ಅಂತಾರಲ್ಲ, ಸೊ ನಿಮ್ಮ ಮನಸ್ಸನ್ನ ಎಚ್ಚೆತ್ತುಗೊಳ್ರಿ, ರೈಟ್? ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಅವಕಾಶಗಳು ಸಿಗೋದು ಬಹಳಷ್ಟು ಕಠಿಣ, ರೈಟ್? ಕೇವಲ ಸರಿ ಇನ್ನು ನೇಮಕಾತಿ ಆದಾಗ ನೋಡಾಕ್ ಬರ್ತೈತೆ ಅಂದ್ರೆ ಅವಾಗ ಈ ರೀಸನ್ ಬರ್ತಾವ. ಇನ್ನ TET ಅವಾಗ ಕರ್ದಂಗ್ ಕರ್ದಂಗ್ ಆಗ್ತೈತಿ, ಅವಾಗ ನೋಡಕ್ ಬರ್ತಿ ಅನ್ನೋದ್ರ ಈ TET exam ನಲ್ಲಿ ನಮ್ದು ಏನಾಗಿದೆ, ಏನೇನೋ ಆಗ್ಯದ. 110 ಆದ್ರೂ ಅದು ನಿಮ್ಗೆ ಕಡಿಮೆ ಆಗ್ಯದ. ಯಾಕ ನಿಮ್ಮಲ್ಲಿ ಕೆಲವೊಂದು ತಪ್ಪುಗಳಾಗಿದಾವ. 120 ಆದ್ರೂ ನಿಮ್ಗೆ ಕಡಿಮೆ, ಯಾಕೆ ನಿಮ್ ಟಾರ್ಗೆಟ್ ನೀವು ರೀಚ್ ಆಗಿಲ್ಲ. ಎಲ್ಲರಿಗಿಂತ ಹೆಚ್ಚಿಗೆ ಮಾಡ್ಬೇಕು ಅನ್ನೋದು ನಿಮ್ದು ದೃಢ ನಿರ್ಧಾರ ಬೇಕು. ಎಲ್ಲರದ್ದು ಎವರೇಜ್ ಇದೆ ರೀ 15, 105, 108, 110. It means level ಅವರೆಲ್ಲ ನಮ್ ಬಳಗ ಅಂತಂದಂಗ, ಹೌದಾ? ಅದಕ್ಕಿಂತ ನಾನು ಏನಾದ್ರು ಎಕ್ಸ್ಟ್ರಾರ್ಡಿನರಿ ಮಾಡಿದೇನೆ. ಸೊ that is ಇಲ್ಲಿ ರೀಸನ್ಗಳು ಹೇಳ್ತಾ ಇದಾರೆ. ಇನ್ನೂ ಓದ್ಬೇಕಾಗಿತ್ತು, ಬಿಸಿ ಆಗಿದ್ದೇವೆ, ರೈಟ್? ಸ್ವಲ್ಪ ಬಿಸಿ ಆಗಿದ್ದೇವೆ, ಸ್ವಲ್ಪ ಎಲ್ಲವೂ ಸಹಿತ ಸಡಿಲ ಮಾಡ್ಕೋರಿ, ಫ್ಲೆಕ್ಸಿಬಲ್ ಆಗ್ರಿ, ನಿಮ್ಮನ್ನೇ ನೀವು ಚೇಂಜ್ ಮಾಡ್ಕೋರಿ, ನಿಮಗೆ ಸಾಧ್ಯ ಆಗಿ. ಹಿಂದೆ ಮತ್ತೆ health issues, family problem, teaching ಇದೆ, ಜಾಬ್ ಇದೆ, ಅವ್ನ ಯಾವ್ದಾದ್ರು ಬಿಟ್ಟ ಅಥವಾ ಅವ್ರ ಸಣ್ಣ ಜಗಳಾಡಿ ಅವು ನೆವರ್ ಆ ರೀತಿ ಮಾಡಕ್ ಹೋಗ್ಬೇಡ್ರಿ. ಯಾವುದೇ ಸಮಸ್ಯೆಗೆ ಎದುರಾಗ್ಲಿಕ್ಕೆ ಹೋಗ್ಬೇಡ್ರಿ, ಯಾವುದೇ ಸಮಸ್ಯೆನ ತಲೆಯಲ್ಲಿ ಇಟ್ಕೋಕ್ ಹೋಗ್ಬೇಡ್ರಿ. ತಾಳ್ಮೆಯಿಂದಿರಿ, ಎಲ್ಲವೂ ಸ್ವೀಕಾರ ಮಾಡ್ರಿ. ಕೊನೆಗೆ ಜಾಬ್ ಹಿಡಿದ್ರಂದ್ರ ಆ ಉತ್ತರ ಅವ್ರಿಗೆ ಎಲ್ಲರಿಗೂ ಕೊಟ್ಟಂಗ ಆಗ್ತಾ ಇದೆ. ಅಲ್ಲಿ ತನಕ ಮೌನವಾಗಿರಿ. ಯಾಕಂದ್ರ ಸಾಧಕನ ಮುಖ್ಯ ಒಂದು ಲಕ್ಷಣ ಏನಂದ್ರೆ ಮೌನ ರೀ, ನೆನ್ಪಿಟ್ಕೋರಿ, ರೈಟ್? ಮೌನ ಏನಪ್ಪಾ ಅಂದ್ರ ಒಂದು ಉತ್ತಮ ಸಾಧನ ಅಂತ ನಾವು ಕರಿತಾ ಇದ್ದೇವೆ. ತಾಳ್ಮೆಯಿಂದಿರಿ, ನೆನ್ಪಿಟ್ಕೋರಿ. ಯಾವ್ದು ಬೇಕಲ್ಲ ಅದನ್ನ ಮಾತ್ರ ನಾವೇನ್ ಮಾಡೋಣ, ತೆಗೆದುಕೊಳ್ಳೋಣ, ಬೇಡದನ್ನ ಬಿಟ್ಟು ಬಿಡೋಣ. ಯಾಕಂದ್ರೆ ಅವು ಯಾವ ಪರೀಕ್ಷೆಗೆ ಬರೋದಿಲ್ಲ ಅನ್ನೋದು ಗೆಸ್ ನಿಮ್ ತಲೆಯಲ್ಲಿ ಇರ್ಲಿ. ಇಂಥ ಎಲ್ಲಾ ಅಂಶಗಳನ್ನ ನೀವೇನಾದ್ರೂ ಪಾಲಿಸಿದ್ದೆ ಆದ್ರೆ ಖಂಡಿತ ಬರುವಂತ ನೇಮಕಾತಿಗಳಲ್ಲಿ ಏನಾಗ್ತದೆ ಹೇಳಿದ್ರೆ ಖಂಡಿತ ನಿಮ್ಮದೊಂದು ಹೆಸರು ಇದ್ದೇ ಇರ್ತಾ ಇದೆ ಸ್ನೇಹಿತರೆ. ಆ ಹೆಸರಿಗಾಗಿ ಬರಲೇಬೇಕಾದ್ರೆ ಇವತ್ತ ನೀವೇನ್ ಮಾಡ್ರಿ, ಹಠ ಇರ್ಲಿ, ಛಲ ಇರ್ಲಿ, ನಿರ್ಧಾರ ಇರ್ಲಿ, ಏನೆಲ್ಲಾ ಮಾಡ್ಬೇಕು, ಸಿದ್ಧತೆಗಳನ್ನ ಯಾವ ರೀತಿ ಮಾಡ್ಬೇಕು, ಬರುವಂತ PSTR ಆಗಿರ್ಬೋದು, GPSTR ಆಗಿರ್ಬೋದು, HSTR, so ಸಿದ್ಧತೆಗಳು ಯಾವ ರೀತಿ ಇರಬೇಕು, ನಮ್ ದಿನಚರಿ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ, ನಾ ಯಾವೆಲ್ಲ ಓದಬೇಕು, ಯಾವ ರೀತಿ ಸ್ಟಡಿ ಮಾಡ್ಬೇಕು ಎಲ್ಲದ್ರ ಬಗ್ಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಪ್ಲೇಸ್ಟೋರ್ದಲ್ಲಿ ನಮ್ದು Swami Vivekananda Study Center app ಇದೆ. ಅಲ್ಲಿ PSTR ಗೆ ಬ್ಯಾಚ್ ಆಲ್ರೆಡಿ ಸ್ಟಾರ್ಟ್ ಇದೆ, ಜೊತೆಗೆ GPSTR ಇದೆ, HSTR ಇದೆ, ಸಾಕಷ್ಟು ಕೋರ್ಸ್ಗಳು ಸ್ಟಾರ್ಟ್ ಆಗಿದ್ದಾವೆ. ಎಲ್ಲವೂ ಈಸಿಯಾಗಿ ಇದು ಗ್ರೌಂಡ್ ಲೆವೆಲ್ ಇಂದ ನಿಮ್ಮನ್ನ ಒಯ್ಯುವಂತ ಪ್ರಯತ್ನ ಅಲ್ಲಿ ನಾವು ಮಾಡ್ತಾ ಇದ್ದೇವೆ. ಎಲ್ಲವೂ ಸಹಿತ ಬ್ಯಾಚ್ಗಳು ಆಲ್ರೆಡಿ ರನ್ ಇದಾವೆ. ಬೇಕಾದರೂ ಸೊ ನಮ್ಮ ನಂಬರ್ ಇದೆ ಜೊತೆಗೆ ಟೆಲಿಗ್ರಾಮ್ ಗ್ರೂಪ್ ಇದೆ ನಮ್ಮದು, 7619206247. ಈ ನಂಬರ್ಗೆ ವಾಟ್ಸಪ್ ಮಾಡೋದ್ರ ಮೂಲಕ ಅಥವಾ ಟೆಲಿಗ್ರಾಮ್ ಮಾಡೋದ್ರ ಮೂಲಕ ನಿಮ್ಮ ಇನ್ಫಾರ್ಮೇಶನ್ ಅಂತ ತಗೋರಿ. ಜೊತೆಗೆ TET ಪರೀಕ್ಷೆ ಆಗಿರ್ಬೋದು, ಕಳೆದ 4-5 ವರ್ಷಗಳಿಂದ ಅತಿ ಹೆಚ್ಚು ಫಲಿತಾಂಶನ ಕೊಟ್ಟಿರ್ತಕ್ಕಂಥ ಸಂಸ್ಥೆಯಾಗಿದೆ. ಸಾಕಷ್ಟು ಪುಸ್ತಕಗಳು ಸಹಿತ ಬಹಳಷ್ಟು ಫೇಮಸ್ ಆಗಿರೋದ್ರಿಂದ ನಿಮ್ಮೆಲ್ಲರ ಒಂದು ಅಭಿಮಾನದಿಂದ, ನಿಮ್ಮೆಲ್ಲರ ಒಂದು ಪ್ರೋತ್ಸಾಹದಿಂದ ಸಾಕಷ್ಟು ಸೂಪರ್ TET ಅನ್ನುವಂಥ ಪುಸ್ತಕ ಬಹಳಷ್ಟು ಫೇಮಸ್ ಆಗಿದೆ. ತಮಗೇನಾದ್ರೂ ಬೇಕಾಗಿತ್ತು ಆರ್ಡರ್ ಮಾಡ್ಕೋಬಹುದು. Super GPSTR question paper solve ಬೇಕಿದ್ರೆ, TET solve ಮಾಡಬೇಕಾ, ಈ ಪುಸ್ತಕಗಳು ಬೇಕಾದ್ರೆ ಆ ಕೇವಲ ಎಕ್ಸಾಮ್ ಕಷ್ಟ ಇರಂಗಿಲ್ಲ, ಅವು ಅದರಲ್ಲಿ ಎಕ್ಸ್ಪ್ಲನೇಷನ್ ಇರೋದ್ರಿಂದ ಅವು ಎಲ್ಲಾ ಪರೀಕ್ಷೆಗಳಿಗೆ ಸಹಿತ ಅಂದ್ರೆ HSTR, PSTR, HSTR, GPSTR ಎಲ್ಲದಕ್ಕೂ ಸಹಿತ ಏನಂತಂದ್ರೆ ಅನುಕೂಲ ಆಗ್ತಕ್ಕಂಥ. ಯಾಕೆ ವಿಜ್ಞಾನ ಮತ್ತು ಗಣಿತ ಯಾವತ್ತೂ ಚೇಂಜ್ ಆಗೋದಿಲ್ಲ ರೀ, ಎಲ್ಲ ಅವೇ ಇರ್ತವೆ. ಹಾಗಾಗಿ ನಿಮ್ಮ ಜ್ಞಾನ ಮತ್ತಷ್ಟು ಏನಾಗ್ಬೋದು ಹೆಚ್ಚಿಗೆ ಮಾಡ್ಲಿಕ್ಕೆ ಕಾರಣ ಆಗ್ಬೋದು. ಅದೇನೇ ಇರ್ಲಿ, ಜಾಯಿನ್ ಆಗಿರಿ ಬಿಡ್ರಿ, ಅದು ನಮ್ದು ವಿಷಯ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ್ರಿ. ಬಟ್ ನೀವ್ ಏನ್ ಇಟ್ಟಿರ್ತಾರಲ್ಲ ಹೆಜ್ಜೆ, ಆ ಹೆಜ್ಜೆ ಯಾವತ್ತು ಮುಂದೆ ಹೋಗ್ತಾನೆ ಇರ್ಲಿ, ಹಿಂದೆ ನೋಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಸಮಾಜ ನಿಮ್ಗೆ ಗೊತ್ತಿಲ್ಲದೆ ನಿಮ್ಮನ್ನ ನೋಡ್ತಾ ಇದೆ, ಇವ್ರು ಏನ್ ಮಾಡ್ತಾರೆ ಮುಂದೆ ಅನ್ನೋದು, ರೈಟ್? ಹಾಗಾಗಿ ಅವ್ರಿಗೆಲ್ಲ ಉತ್ತರ ನೀವು ಕೊಡಲೇಬೇಕಾಗಿರ್ತಾ ಇದೆ, ಕೊಡ್ಲೇಬೇಕಾಗಿದೆ. ನೀವು ರೆಡಿ ಆಗಿರಿ, ನಿಮ್ಮನ್ನ ನೀವು ಸಿದ್ಧರಾಗಿ ಮಾಡಿಕೊಡ್ರಿ. ನಿಮ್ಮ ಕನಸಿನ ಹುದ್ದೆಗೆ ನೀವೇನ್ ಮಾಡ್ರಿ, ಬೆನ್ನು ಹತ್ತಿ ಅಂದಾಗ ಮಾತ್ರ ನೀವು ಅಂದುಕೊಂಡಿದ್ದನ್ನ ಸಾಧಿಸ್ಲಿಕ್ಕೆ ಸಾಧ್ಯವಿದೆ, ರೈಟ್? ಯಾಕೆಂದ್ರೆ ಸಾಧಕನಿಗೆ ಬೇಕಾಗಿರೋದು ಕಾರಣಗಳಲ್ರಿ, ರೈಟ್? ಪರಿಶ್ರಮ, ಪ್ರಯತ್ನ ರೀ. ಇವೆರಡ ನಿಮ್ಮಲ್ಲಿ ಇದ್ದು ಅಂದ್ರೆ ಖಂಡಿತವಾಗಿ ನೀವು ಗೆದ್ದೇ ಗೆಲ್ತೀರಿ ಅನ್ನುವಂತ ವಿಶ್ವಾಸ ನನ್ನಲ್ಲಿದೆ. ಹಾಗಾಗಿ ನೀವೆಲ್ಲರೂ ಗೆಲ್ತೀರಿ, ನೀವು ಅಂದುಕೊಂಡಂತ ಕನಸಿನ ಹುದ್ದೆಯನ್ನ ನೀವು ಪಡಿತೀರಿ ಅಂತ ಒಂದು ವಿಶ್ವಾಸದೊಂದಿಗೆ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ಭಾಗದಲ್ಲಿ ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಮೀಟ್ ಆಗ್ತಾ ಇದ್ದೇನೆ. ಅಲ್ಲಿ ತನಕ ಸ್ಟಡಿ ಮಾಡ್ತಾರೆ. Have nice day ಸ್ನೇಹಿತರೆ. Thank you one and all.